ನಮಸ್ಕಾರ ಸ್ನೇಹಿತರೆ, ಇವತ್ತು ಮನೆಯಲ್ಲೇ ಸುಲಭವಾಗಿ ತಯಾರಾಗೋ ಉತ್ತರ ಕರ್ನಾಟಕದ ಪ್ರಸಿದ್ಧ ದಪಾಟಿ ರೆಸಿಪಿನ ಮಾಡ್ತಾ ಇದ್ದೀವಿ. ಇದು ತುಂಬಾನೇ ಈಸಿ ಮಾಡೋದು ಮತ್ತೆ ಹೆಲ್ದಿ ಮತ್ತು ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ದಪಾಟಿಯಿಂದ ನಮ್ಮ ಆರೋಗ್ಯಕ್ಕೆ ಏನೇನೆಲ್ಲ ಲಾಭಗಳಿವೆ ಅನ್ನೋದನ್ನು ಕೂಡ ವಿಡಿಯೋ ಕೊನೆಯಲ್ಲಿ ನಾವು ಶೇರ್ ಮಾಡಿದ್ದೀವಿ. ಖಂಡಿತ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಮತ್ತೆ ನೀವು ನಮ್ಮ ಚಾನೆಲ್ಗೆ ಹೊಸಬ್ರಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಬನ್ನಿ ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಇಲ್ಲಿ ನಾನು ಮೂರ್ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ನಾನು ತಪ್ಪಲು ಈರುಳ್ಳಿನ ತಗೊಂಡಿದ್ದೀನಿ. ನಮ್ ಸೈಡೆ ತಪ್ಪಲು ಈರುಳ್ಳಿ ಅಂತ ಕರೀತಾರೆ ಇದಕ್ಕೆ. ನಿಮ್ ಸೈಡ್ ಏನ್ ಕರೀತಾರೆ ಅಂತ ಖಂಡಿತ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ. ಮತ್ತೆ ಇಲ್ಲಿ ಮೂರು ಸ್ಪೂನ್ ಆಗುವಷ್ಟು ಹಸಿ ಮೆಣಸಿನ್ಕಾಯಿಯ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಮೂರು ಸ್ಪೂನು ಎಳ್ಳು, ಎರಡು ಸ್ಪೂನು ajwain, ಒಂದ್ ಸ್ಪೂನು ಜೀರಿಗೆ, ಎರಡು ಸ್ಪೂನ್ ಆಗುವಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ಈರುಳ್ಳಿಯಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾವು ಇದರಲ್ಲಿ ನೀರನ್ನ ಜಾಸ್ತಿ ಆ್ಯಡ್ ಮಾಡೋ ಅಗತ್ಯ ಇಲ್ಲ. ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕಾಗುತ್ತೋ ಅಷ್ಟೇ ನೀರನ್ನ ಆ್ಯಡ್ ಮಾಡಬೇಕು. ನಾವು ಹಿಟ್ಟನ್ನ ಗಟ್ಟಿಯಾಗಿ ಕಲಸ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಕೋಬೇಕು. ಇವಾಗಿದು ಹಿಟ್ಟು ಕಲಸ್ಕೊಂಡಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನ ಸರಿಯಾಗಿ ಮಿದ್ಕೋಬೇಕಾಗುತ್ತೆ. ಏನಂದ್ರೆ ನಾವಿಲ್ಲಿ ಹಿಟ್ಟನ್ನ ಎಷ್ಟು ಸರಿಯಾಗಿ ಮಿದ್ಕೋತೀವೋ ಅಷ್ಟು ಚೆನ್ನಾಗಿ ದಪಾಟಿ ರೆಡಿಯಾಗುತ್ತೆ. ಈಗ ಇದಕ್ಕೆ ಐದು ನಿಮಿಷದವರೆಗೂ ಹೀಗೆ ಬಿಡಬೇಕಾಗುತ್ತೆ. ಐದು ನಿಮಿಷ ಆದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಇನ್ನೊಂದು ಸಾರಿ ಮಿದ್ಕೋಬೇಕು. ಇವಾಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಇದಕ್ಕೆ ಸರಿಯಾಗಿ ರೌಂಡ್ ಶೇಪಲ್ಲಿ ಈ ರೀತಿಯಾಗಿ ಉಂಡೆ ಥರ ಮಾಡ್ಕೋಬೇಕು. ಉಂಡೆ ಥರ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ದಪಾಟಿ ಮಾಡೋಕ್ಕೆ ಪ್ಲಾಸ್ಟಿಕ್ನ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಬಾಳೆ ಎಲೆ ಸಿಕ್ತಿತ್ತು ಅಂದರೆ ಬಾಳೆ ಎಲೆಯಲ್ಲೂ ಕೂಡ ನಾವು ಮಾಡ್ಕೋಬೋದು. ಬಾಳೆ ಎಲೆ ಸಿಗದೆ ಇರೋ ಕಾರಣಕ್ಕೆ ನಾನಿಲ್ಲಿ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಎಣ್ಣೆನ ಸವರಿ ಇದ್ರ ಮೇಲ್ಗಡೆ ಹಿಟ್ಟಿಟ್ಟು ಇದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಚ್ಚಬೇಕು. ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಚ್ಚಿ ಚೆನ್ನಾಗಿ ಬರುತ್ತೆ ದಪಾಟಿ. ಈಗ ಚಪಾತಿ ಥರ ಲಟ್ಟಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕು. ನಾವಿಲ್ಲಿ ಹಿಟ್ಟನ್ನ ಗಟ್ಟಿಯಾಗಿ ಕಲ್ಸ್ಕೊಂಡಿದ್ದೀವಿ, ಅದಕ್ಕೆ ದಪಾಟಿ ಚೆನ್ನಾಗಿ ಬರ್ತಾ ಇದೆ. ಹಿಟ್ಟು ಅಳಸಾದ್ರೆ ದಪಾಟಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸ್ನೇಹಿತರೆ, ಇದು ಮಾಡೋದು ತುಂಬಾನೇ ಸುಲಭ ಇದೆ ಮತ್ತೆ ಬೇಗನೆ ಆಗುತ್ತೆ. ಮಕ್ಕಳಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ, ಯಾಕಂದ್ರೆ ಇದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅವರಿಗೂ ಚಪಾತಿ ತಿಂದು ತಿಂದು ಬೇಸರ ಆಗಿರುತ್ತೆ ಮನೆಯಲ್ಲೆಲ್ಲ. ವಾರದಲ್ಲಿ ಒಂದ್ಸಾರಿನಾದ್ರೂ ಈ ರೀತಿಯಾಗಿ ಮಾಡ್ಕೊಂಡು ತಿಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ.
ಹ್ಮ್ ಎಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ. ಇವಾಗ ಇದು ಲಟ್ಟಿಸಾದ್ಮೇಲೆ ನಡುವೆ ಸ್ವಲ್ಪ ಈ ರೀತಿಯಾಗಿ ಕೈಯಿಂದ ತೂತ್ನ ಮಾಡ್ಕೋಬೇಕು. ಅದಾದ್ಮೇಲೆ ಎಣ್ಣೆನ ಸವರ್ಬೇಕು. ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ತವೆನ ಇಟ್ಟಿದ್ದೀನಿ. ತವೆ ಕಾದ್ಮೇಲೆ ಇದ್ರ ಮೇಲ್ಗಡೆ ಇದ್ರ ಮೇಲ್ಗಡೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಈಗ ನಾನು ಇದ್ರ ಮೇಲ್ಗಡೆ ದಪಾಟಿನ ಹಾಕ್ತಾ ಇದ್ದೀನಿ. ಈಗ ನಾನಿಲ್ಲಿ ಸ್ವಲ್ಪ ಸೆಂಟ್ರಲ್ಲಿ ನೀ ಎಣ್ಣೆನ ಹಾಕೊಳ್ತೀನಿ, ಮತ್ತೆ ಸುತ್ತನೂ ಎಣ್ಣೆನ ಹಾಕೊಳ್ಬೇಕು. ಇವಾಗ ಎರಡು ಬದಿಯಿಂದ ಸರಿಯಾಗಿ ಬೇಯಿಸ್ಕೋಬೇಕು ದಪಾಟಿನ. ಇವಾಗ ಉತ್ತರ ಕರ್ನಾಟಕದ ಸ್ಪೆಷಲ್ ತುಂಬಾನೇ ಪ್ರಸಿದ್ಧವಾಗಿರುವ ದಪಾಟಿ ರೆಡಿಯಾಗಿದೆ. ಇದನ್ನ ಪಲ್ಯ ಜೊತೆ ತಿನ್ಬೋದು, ಮತ್ತೆ ಬೇಳೆ ಜೊತೆ ತಿನ್ಬೋದು, ಸಾರು ಜೊತೆ ತಿನ್ಬೋದು, ಮತ್ತೆ ಟೊಮೊಟೊ ಚಟ್ನಿ ಜೊತೆ ತಿನ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಇದು. ಎಲ್ಲಕ್ಕಿಂತ ಏನಂದ್ರೆ ತೊಗರೆ ಬೇಳೆ ಬರುತ್ತೆ ಅಲ್ಲ, ತೊಗರೆ ಬೇಳೆ ಪಲ್ಯ ಇದು ತುಂಬಾನೇ ಚೆನ್ನಾಗಿರುತ್ತೆ ದಪಾಟಿ ಜೊತೆ. ಈ ರೆಸಿಪಿನ ನಾನು ನೆಕ್ಸ್ಟ್ ವಿಡಿಯೋಲಿ ಮಾಡಿ ಹಾಕ್ತೀನಿ, ಖಂಡಿತ ನೀವು ತಪ್ಪದೆ ನೋಡಿ. ನಾವು ಯಾವಾಗೆಲ್ಲ ದಪಾಟಿ ಮಾಡ್ತೀವಿ ಅದ್ರ ಜೊತೆ ಈ ರೀತಿಯಾದಂಥ ಪಲ್ಯ ಮಾಡ್ ಮಾಡಿದ್ರೆ ತುಂಬಾನೇ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ, ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಮೊದಲು ವಿಡಿಯೋ ನೀವೇ ನೋಡ್ಬೋದು. ಮತ್ತು ಹಾಗೆ ಇದ್ರ ಜೊತೆಗೆ ಇದರ ಉಪಯೋಗಗಳೇನಿವೆ ಅಂತ ನೋಡೋದಾದ್ರೆ, ದಪಾಟಿ ತಿನ್ನೋದ್ರಿಂದ ಶಕ್ತಿ ಹೆಚ್ಚಾಗುತ್ತೆ. ಇದರಲ್ಲಿ ಗೋಧಿಯಲ್ಲಿ ಇರುವ ಕಾರ್ಬೋಹೈಡ್ರೇಟ್ ನಮ್ಮ ದೇಹಕ್ಕೆ ಎನರ್ಜಿ ನೀಡುತ್ತೆ ಮತ್ತು ದಿನವಿಡೀ ಚುರುಕಾಗಿರಿಸುತ್ತೆ. ಮತ್ತು ಇದು ಜೀರ್ಣಕ್ರಿಯೆಗೆ ತುಂಬಾನೇ ಸಹಾಯಕವಾಗಿದೆ. ನಾವಿಲ್ಲಿ ಎಳ್ಳು, ajwain, ಜೀರಿಗೆ, ajwain ಹಾಕಿರೋದ್ರಿಂದ ಹೊಟ್ಟೆ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಮತ್ತೆ ಗೋಧಿ ಮತ್ತೆ ಎಳ್ಳಿನಲ್ಲಿ ಐರನ್ ಇರೋದ್ರಿಂದ ರಕ್ತದ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಾಗಲು ಕೂಡ ಇದು ಸಹಾಯ ಮಾಡುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಎಳ್ಳು ಕೂಡಿದೆ ಅಂದ್ರೆ calcium ಜಾಸ್ತಿ ಇರುತ್ತೆ, ಅದು bones ಮತ್ತು ಟೀತ್ಗೆ ತುಂಬಾನೇ ಉಪಯೋಗ. ಮತ್ತೆ ಎಳ್ಳಿನಲ್ಲಿರುವ ಉತ್ತಮ ಕೊಬ್ಬುಗಳು heart health improve ಮಾಡುತ್ತೆ. ಎಳ್ಳಿನಲ್ಲಿ ವಿಟಮಿನ್ ಇ ಇರೋದ್ರಿಂದ skin glow ಆಗುತ್ತೆ, ಮತ್ತೆ hair fall ಕೂಡ ಕಡಿಮೆ ಆಗುತ್ತೆ ಇದರಿಂದ. ಮತ್ತೆ ಇದರಲ್ಲಿ fiber ಜಾಸ್ತಿ ಇರೋದ್ರಿಂದ ಬೇಗ ಹಸಿವು ಕೂಡ ಬರೋದಿಲ್ಲ. Weight control ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಬೆನಿಫಿಟ್ಸ್ ಇವೆ ಅಂತ. ಖಂಡಿತ ನಿಮ್ಗೆ ಈ ರೆಸಿಪಿ ಮತ್ತೆ ನಾವು ಕೊಟ್ಟಿರುವ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರುಚಿ ರುಚಿಕರವಾದ ಮತ್ತೆ ಒಳ್ಳೆ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.